Good morning friends. ಇವತ್ತು ನಾವು ಮತ್ತೊಮ್ಮೆ ಪದಪುಂಜಗಳನ್ನ ತಿಳಿಯೋಣ. ಪದಪುಂಜಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು phrases. ಫ್ರೇಸಸ್ಸು ಅಂದರೆ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ಪದಪುಂಜಗಳನ್ನು ಉಪಯೋಗ ಮಾಡೋದು ಯಾವಾಗ ಅಂದರೆ, ನಿಮ್ಮಲ್ಲಿ ಯಾವುದಾದ್ರು ಒಳ್ಳೆಯ ಉತ್ತಮ ಅಥವಾ ಅತ್ಯುತ್ತಮ ಆಲೋಚನೆ ಬಂದರೆ, ಸಂಶೋಧನೆ ಮಾಡಲಿಕ್ಕೆ ನಿಮ್ಮಲ್ಲಿ ಯಾವುದಾದ್ರು ಅತ್ಯುತ್ತಮ ಆಲೋಚನೆ ಬಂದರೆ ಮತ್ತು ಸಂಶೋಧನೆ ಸಂಶೋಧನೆಯ ಮೂಲಕ ನಿಮ್ಮಲ್ಲಿ ಏನಾದರೂ ಹೊಸ ಅನ್ವೇಷಣೆಗಳು ಅನ್ವೇಷಣೆಗಳು ನಿಮಗೆ ಸಿಕ್ಕರೆ ಆಗ ನಾವು ಫ್ರೇಸಸ್ನ ಉಪಯೋಗ ಮಾಡಬೇಕು. ಅಂದರೆ ಆಗ ನಾವು ಪದಪುಂಜಗಳನ್ನ ಉಪಯೋಗ ಮಾಡಬೇಕು. ಇವತ್ತಿನ ಮೊದಲನೇ phrases ಅದರಲ್ಲಿ ಆನ್ it's last leg ಅಂದರೆ ವಿನಾಶದ ಅಂಚಿನಲ್ಲಿ ಇರಬೇಕಾದ್ರೆ ವಿನಾಶದ ಅಂಚಿನಲ್ಲಿ ಇರಬೇಕಾದ್ರೆ ನಾವು ಹೇಳಬೇಕು ಫ್ರೇಸಲ್ಲಿ ಆನ್ it's last leg. ಅದಕ್ಕೆ ಇಂಗ್ಲೀಷಲ್ಲಿ about to fall. About to fall ಅಂದರೆ ಆನ್ it's last leg ಅಂದರೆ ವಿನಾಶದ ಕೊನೆಯಲ್ಲಿದ್ದರೆ ನಾವು ಹೇಳಬೇಕು ಆನ್ it's last leg ಅಂತ ಹೇಳಬೇಕು. ನಂತರ without a leg to stand on ಅಂದರೆ ಇದಕ್ಕೆ ಅರ್ಥ ಬರೋದು ಆಶ್ರಯವಿಲ್ಲದೆ ಮಾಡ್ತಿರೋದು, ಅಂದರೆ ಯಾವುದೇ ಹಣಕಾಸಿನ ಲಾಭವಿಲ್ಲದೆ ಮಾಡ್ತಿರೋದು ನಾವು ಹೇಳಬೇಕು. phrases ಮೂಲಕ ನಾವು ಹೇಳಬೇಕು without a leg to stand ಅನ್ನಬೇಕು. ಅದಕ್ಕೆ ಸರಿಯಾದ ಸರಿಯಾದ ಅರ್ಥ ಇರೋದು ಇಂಗ್ಲೀಷಲ್ಲಿ ವಿತೌಟ್ ಎ ಸಪೋರ್ಟ್ ಅನ್ಬೇಕು. ನಂತರ the Lions share ಅಂದರೆ ಅತಿ ದೊಡ್ಡ ಭಾಗ ಅಂತ ಅರ್ಥ ಬರುತ್ತೆ. ನೀವು ಅನ್ವೇಷಣೆಯಲ್ಲಿ ಯಶಸ್ವಿಯಾದರೆ ಆಗ ಹೇಳ್ಬೇಕು ನಿಮಗೆ ಅತಿ ದೊಡ್ಡ ಭಾಗ ಬರಬೇಕು ಅಂತ ಹೇಳಬೇಕು. ಅದಕ್ಕೆ phrases ಮೂಲಕ ಹೇಳ್ಬೇಕಾದ್ರೆ ಲಯನ್ಸ್ ಶೇರ್ ಅನ್ಬೇಕು. ಅದಕ್ಕೆ ಸಮಾನವಾಗಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಎ ಲಾರ್ಜ್ ಶೇರ್ ಅನ್ಬೇಕು. ನಂತರ ಮೇಡನ್ ಸ್ಪೀಚ್ ಅಂದರೆ ಪ್ರಥಮ ಭಾಷಣ ಅಂತ ಅರ್ಥ ಬರುತ್ತೆ. ಅಂದರೆ ನಿಮ್ಮ ಅನ್ವೇಷಣೆಯಲ್ಲಿ ಏನಾದರೂ ಯಶಸ್ಸು ಕಂಡರೆ ಆಗ ನೀವು ಮಾಡುವ ಭಾಷಣಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, ಫ್ರೇಸ್ ಮೂಲಕ ಹೇಳಬೇಕು. ಅದೇ ಮೇಡನ್ಸ್ ಸ್ಪೀಚ್ ಅನ್ಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಸಮಾನವಾದ ಅರ್ಥ ಇರೋದು the first speech ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಅದನ್ನೇ ಕನ್ನಡದಲ್ಲಿ ಹೇಳಬೇಕು ಪ್ರಥಮ ಭಾಷಣ ಅನ್ಬೇಕು. ನಂತರ null and void. Null void ಅಂದರೆ ರದ್ದಾದ ಅಥವಾ ನಿರುಪಯುಕ್ತವಾದ ಅಂತ ಅರ್ಥ ಬರುತ್ತೆ. phrases ಮೂಲಕ ಹೇಳ್ಬೇಕಾದ್ರೆ ನಲ್ಲು ಆ್ಯಂಡ್ ವಾಯ್ಡ್ ಅನ್ಬೇಕು. ಅದಕ್ಕೆ ಸಮಾನವಾದ ಅರ್ಥ ಇರೋದು ಯೂಸ್ಲೆಸ್ಸು ಆರ್ ನೋ ಎಫೆಕ್ಟ್ ಅನ್ಬೇಕು. ಕನ್ನಡದಲ್ಲಿ ರದ್ದಾದ ಅಥವಾ ನಿರುಪಯುಕ್ತ ಅಂತ ಅರ್ಥ ಬರುತ್ತೆ. ನಂತರ under the sorry under one's nose ಅಂದರೆ ಸಮ್ಮುಖದಲ್ಲಿ ಅಂತ ಅರ್ಥ ಬರುತ್ತೆ. ನಿಮ್ಮ ಅನ್ವೇಷಣೆ ಯಾರಾದರೂ ಸಮ ಸಮ್ಮುಖದಲ್ಲಿ ಆದರೆ ಅದಕ್ಕೆ ಹೇಳಬೇಕು ಅಂಡರ್ ಒನ್ಸ್ ನೋಸ್ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಇನ್ the presence of ಅನ್ಬೇಕು. ಅನ್ವೇಷಣೆಗೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕು ರಿಸರ್ಚ್ ಅನ್ಬೇಕು. ನಂತರ a hard nut to crack ಅಂದರೆ ಕಠಿಣ ಸಮಸ್ಯೆ ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಎ ಡಿಫಿಕಲ್ಟ್ ಪ್ರಾಬ್ಲಮ್ ಅನ್ಬೇಕು. ಅದನ್ನೇ ನಾವು ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ a hard nut to crack ಅನ್ಬೇಕು.
ನಂತರ ಇನ್ ಎ ನಟ್ ಶೆಲ್ ಅನ್ಬೇಕು. ಅಂದರೆ ಇದು ಫ್ರೇಸ್ phrases ಪ್ರಕಾರ ಹೇಳ್ಬೇಕಾದ್ರೆ ಇನ್ ಎ ನಟ್ ಶೆಲ್ ಅನ್ಬೇಕು. ಅದಕ್ಕೆ ಕನ್ನಡದಲ್ಲಿ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಅನ್ಬೇಕು. ಅದಕ್ಕೆ ಇನ್ ಎ ನಟ್ ಶೆಲ್ ಅಂದರೆ ಫ್ರೇಸ್ ಮೂಲಕ ಹೇಳಿದ್ವಲ್ಲ, ಅದಕ್ಕೆ ಸಮಾನವಾದ ಅರ್ಥ ಇರೋದು ಬ್ರೀಫ್ಲಿ. ಅಂದರೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಹೇಳಬೇಕು ಬ್ರೀಫ್ಲಿ ಅನ್ಬೇಕು. ಅಥವಾ ಚಿಕ್ಕದಾಗಿ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಇನ್ ನಟ್ ಶೆಲ್ ಅನ್ಬೇಕು. ಅದೇ ಬ್ರೀಫ್ಲಿ ಅಂದರೆ ಚಿಕ್ಕದಾಗಿ ಹೇಳೋದು. ನಂತರ ಅಟ್ ಆಡ್ಸ್ ಅಂದರೆ ಅನ ಅನಾನುಕೂಲದಲ್ಲಿರುವ ಅನಾನುಕೂಲದಲ್ಲಿರುವ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಫ್ರೇಸ್ ಕೇಳ್ಬೇಕಾದ್ರೆ ಎಟ್ ಆಡ್ಸ್ ಅನ್ಬೇಕು. ಅದಕ್ಕೆ ಸಮಾನವಾದ ಅರ್ಥ ಇರೋದು ಎಟ್ ಎ ಡಿಸ್ಅಡ್ ಡಿಸ್ಅಡ್ವಾಂಟೇಜ್ ಅನ್ಬೇಕು. ಎಟ್ ಎ ಡಿಸ್ಅಡ್ವಾಂಟೇಜು ಅಂದರೆ ಅನಾನುಕೂಲದಲ್ಲಿರುವ ಅಂತ ಆಗುತ್ತೆ. Next and last phrase ಇದು ಆಡ್ಸು ಆ್ಯಂಡ್ ಎಂಡ್ಸ್ ಅಂದರೆ ಕನ್ನಡದಲ್ಲಿ ಸುದ್ದಿಯ ಚೂರು ಪಾರು ಅಂತ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ stray pieces of information. Odds and ends ಅಂದರೆ ಸುದ್ದಿಯ ಚೂರು ಪಾರು. ಅದನ್ನೇ ಆಡ್ಸು ಆ್ಯಂಡ್ ಎಂಡ್ಸು ಸಮಾನ ಅರ್ಥದಲ್ಲಿ ಹೇಳ್ಬೇಕಾದ್ರೆ ಸ್ಟ್ರೇ ಪೀಸಸ್ ಆಫ್ ಇನ್ಫಾರ್ಮೇಷನ್ ಅನ್ಬೇಕು. ಈ ಹೊತ್ತಿಗೆ ಸಾಕು. ಮತ್ತೆ ಸಂಜೆ ಸಿಗೋಣ. ಅವರು ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಫ್ರೇಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಫ್ರೇಸ್ಗೆ ಇಂಗ್ಲೀಷಲ್ಲಿ ಹೇಳ್ಬೇಕು, ಫ್ರೇಸ್ಗೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪದ ಪುಂಜಗಳು ಅನ್ಬೇಕು. ಅವುಗಳನ್ನ ನಾವು ಅನ್ವೇಷಣೆ ಮಾಡುವಾಗ ಅನ್ವೇಷಣೆ ಮಾಡುವಾಗ ಅಥವಾ ಸಂಶೋಧನೆ ಮಾಡುವಾಗ ಉಪಯೋಗ ಬರ್ತವೆ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದರೆ ಗ್ಯಾರಂಟಿ ಗೊತ್ತಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you much.